ಸುರೇಶಯ್ಯ ಅಂತ, ಕೆಂಗನಹಳ್ಳಿ, ಹೊನ್ನಾಳಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು. ನಾವು ಈ ಮಾರ್ಸ್ಕೇರ್ ಕಂಪ್ನಿ ಲಿಮಿಟೆಡ್ನಿಂದ ಅಡಿಕೆ ಕಿಟ್ಟನ್ನು ಬಳಸ್ತಾ ಇದ್ವಿ. ಅದು ಈಗ 2-3ನೇ ವರ್ಷದಿಂದಲೂ ಬಳಸ್ತಾ ಇದ್ವಿ. ಒಳ್ಳೆ ಇಳುವರಿ ಬರ್ತೈತಿ. ಅಡಿಕೆ ಗಿಡನೂ ಯಾವ ಸುಳೆ ರೋಗ, ಬಡ್ಕೊಳೆ ರೋಗ ಯಾವ ಬರ್ತಾ ಇಲ್ಲ. ಚೆನ್ನಾಗಿ ಫಸಲು ಗಿಸಲು ಭಾಳ ಚೆನ್ನಾಗಿ ಬರ್ತೈತಿ. ಆಮೇಲೆ ಯಾವ ಗೊಬ್ಬರನೂ ಬೇರೆ ಹಾಕಂಗಿಲ್ಲ, ಇದೇ ಬರೀ ಉಪಯೋಗಿಸಿದ್ರೆ ಸಾಕು. ತಿಪ್ಪೆ ಗೊಬ್ಬರ ಅದನ್ನ ಏನು ಮಾಡಾಕಂಗಿಲ್ಲ.
ಈಗ ಇದಕ್ಕೆ ಮುಂಚೆ ಕೆಮಿಕಲ್ ಹಾಕ್ತಿದ್ರಲ್ಲ ಸರ್, ಹಾಕ್ತಿದ್ರ ಸರ್ ಏನಿಲ್ಲ ಸರ್?
ಈಗ ಹಾಕ್ತಾ ಇದ್ವಿ ಸರ್, ಊರ್ ಗೊಬ್ಬರನು ಕಡಿತಾ ಇದ್ವಿ, ಸರ್ಕಾರಿ ಗೊಬ್ಬರನು ಹಾಕ್ತಿದ್ವಿ. ಏನಂತ ಇಳುವರಿ ಇದ್ದಿಲ್ಲ, ಸುಮ್ಮನೆ ಏನು ಉಪಯೋಗ ಇದ್ದಿಲ್ಲ. ಆಮೇಲೆ ಸುಳಿ ಎಲ್ಲ ಸುಳಿ ಬೀಳಕತ್ತಿತ್ತು. ಇವಾಗ ಈಗ 2 ವರ್ಷದಿಂದ ಹಾಕಕತ್ತಿದ ಮೇಲೆ ಒಳ್ಳೆ ಸುಳಿ ಏನೂ ಇಲ್ಲ, ಅಡಿಕೆನು ಇಳುವರಿ ಚೆನ್ನಾಗಿ ಬರ್ತೈತಿ.
ಇದು ಎಷ್ಟು ಎಕರೆ ಪ್ಲಾಟ್ ಸರ್ ಇದು?
ಇದು 1.25 ಎಕರೆ ಸರ್.
1.25 ಎಕರೆ.
ಅವಾಗ 4 ಕ್ವಿಂಟಲ್ 5 ಕ್ವಿಂಟಲ್ ಇಳುವರಿ ಬರ್ತದೆ ಸರ್. ಈಗ 8 ಕ್ವಿಂಟಲ್ ವರೆಗೆ ಬರ್ತೈತಿ.
ಎಕರೆಗೆ 4 ಕ್ವಿಂಟಲ್ 5 ಕ್ವಿಂಟಲ್ ಬರ್ತೈತಿ.
ಬರ್ತೈತಿ.
ಈಗ ಎಷ್ಟು ಬರ್ತೈತೆ ಸರ್?
8 ಕ್ವಿಂಟಲ್ ಆಗ್ತೈತಿ.
8 ಕ್ವಿಂಟಲ್ ಆಗ್ತದೆ. ಬೆಳೆಯಿಂದ ಬೆಳೆಗೆ ಇಂಪ್ರೂವ್ಮೆಂಟ್
ಆಗ್ತೈತಿ.
ಈಗ ಇದು ಒಳದಾಯ ಕಟ್ಟಿದಂಗೆ ಕಾಣ್ತಿರಲ್ಲ ಸರ್ ಇದು?
ಹ್ಞೂ, ಇದು ಒಳದಾಯ ಕಟ್ಟಿದೇವೆ ಸರ್. ಅದು ಭಾಳ ಜಾಗ ಬಿಟ್ಟಿರೋದ್ರಿಂದ ಅವಾಗ ಇನ್ನು ಸ್ಟಾರ್ಟಿಂಗ್ ಏನು ಗೊತ್ತಿದ್ದಿಲ್ಲಲ್ಲ ನಮ್ಮ ಕಡೆ ಜನಕ್ಕೆ, ಹೆಂಗ್ ಬೇಕಂಗ ದಾಯ ಹೆಚ್ಚು ಕಮ್ಮಿ ಕಟ್ಟಿದ್ರು ಸರ್. ಹಂಗಾಗಿ ನಾವು ಮತ್ತೆ ಈಗ ಮಂದೆಲ್ಲ ಅನ್ನೋದಕ್ಕೆ ಮತ್ತೆ ಒಳದಾಯ ಕಟ್ಟಿದ್ವಿ ಸರ್. ಅದ್ರದ್ದು ಫಸಲು ಬರ್ತೈತಿ ಸರ್.
ಅದು ಬರ್ತೈತಿ.
ಬರ್ತೈತಿ. ಅಡಿಕೆ ಸಣ್ಣದು ಬರೋದು ನಮ್ದು. ಮೊದಲು ಭಾರಿ ಸಣ್ಣದು ಅಂದ್ರೆ ಸುಲಿಯರ್ ಅಂತ ಅದೇ ಗತಿಲಿ ಬೈಯರು. ಈಗ ಏನ್ ಹಾಕಿದೀಯ, ಒಳ್ಳೆ ಚೆನ್ನಾಗಿ ದಪ್ಪ ಸೈಜ್ ಬರ್ತೈತಿ, ಕಾಯಿನೂ ತೂಕ ಐತಿ ಅಂತ ಹೇಳ್ತದಾರೆ. ಹಂಗಾಗಿ ಹಿಂಗ ಹಿಂಗಂತ ಹೇಳಿದೀನಿ.
ಅದೇ.
ಅವರು ಹಾಕ್ತದಾರೆ, ಕೆಲವ್ರಿಗೆ ಹಾಕ್ತದಾರೆ ಸರ್.
ಕೆಲವು ತೋಟಗಳು ಬಂದು ನೋಡ್ಕೊಂಡು
ನೋಡ್ಕೊಂಡು ಹೋಗಿದಾರೆ ಸರ್. ನೋಡ್ಕೊಂಡು ಹೋಗಿದಾರೆ ಕೆಲವು ನಮ್ಮ ಫ್ರೆಂಡ್ಸ್ಗಳು ಬಂದು ನೋಡ್ಕೊಂಡು ಹೋಗಿದಾರೆ. ಈಗ ಅವರು ಈ ಸರಿ ಕೊಡ್ಬೇಕು ಅವ್ರಿಗೆ ಕಿಟ್ಗಳನ್ನ.
ಅವರು ಕೇಳ್ತಿದಾರೆ
ಅವರು ಕೇಳ್ತದಾರೆ ಸರ್. ಅದಕ್ಕೆ ಹೇಳಿದ್ದೀನಿ ಸಲೀಂ ಸರ್ಗೆ, ತಂದು ಕೊಡ್ತೀವಿ ಅಂದಾರೆ.
ಈಗ ಇಲ್ಲಿ ಹೊನ್ನಳ್ಳಿ ರೈತ ಬಾಂಧವರಿಗೆ ಏನ್ ಹೇಳಕ್ ಇಷ್ಟ ಪಡ್ತೀರಿ ಸರ್?
ಇದನ್ ಬಿಟ್ರೆ ಬೇರೆ ಉಪಯೋಗಿಸೋದೇ ಬೇಡ ಸರ್, ಅದ್ರಾಗಲ್ಲ.
ನಿಮಗೆ ಅರ್ಧಕ್ಕರ್ಧ ಡಿಫ್ರೆನ್ಸ್.
ಖರ್ಚು ಅರ್ಧಕ್ಕರ್ಧ ಡಿಫ್ರೆನ್ಸ್. ಹೌದು.
ಆಕಾರ ರೀತಿ ಅದು ಏನು ಸರ್?
ಆಕಾರ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರು ಇದ್ರೆ ಸಾಕು ಸರ್, ಅವರೇ ಹಾಕ್ಬೋದು. ಬೇರೆ ಲೇಬರ್ಸ ಬೇಡ ಇದಕ್ಕೆ.
ಲೇಬರ್ಸ್ ಯಾರು ಬೇಕಾಗಿಲ್ಲ.
ಬೇಕಾಗೇ ಇಲ್ಲ ಸರ್. ಬಹಳ ಚೀಪ್ ಆಗ್ತದೆ ಸರ್.
ಈ ಗಿಡಕ್ಕೆ ಹೆಂಗ್ ಹಾಕ್ತೀರಿ ಸರ್ ನೀವು? ಈಗ ಲಿಕ್ವಿಡ್ ಹಾಕ್ತಿರಲ್ಲ,
ಗಿಡಕ್ಕೆ ಒಂದ್ ಅಡಿ ಗ್ಯಾಪ್ ಬಿಟ್ಟು ಹಾಕ್ತೇವೆ ಸರ್.
ಹೆಂಗ್ ಸರ್ ತೋರ್ಸಿ?
ಸುತ್ತಲೂ ಈ ತರ ಗ್ಯಾಪ್ ಬಿಟ್ಟು ಈ ತರ ಹಿಂಗ ಹಾಕ್ತೇವೆ ಸರ್.
ಪ್ರತಿ ಒಂದು ಗಿಡಕ್ಕೂ ಒಂದ್ ಅಡಿಯಿಂದ 1.5 ಅಡಿ
ಒಂದಡಿ ಗ್ಯಾಪ್ ಬಿಟ್ಟು ಹಾಕಿದೇವ್ ಸರ್ ನಾವು.
ಈಗ ಹಾಕಕರ ಏನು ತೇವಾಂಶ ಇರ್ಬೇಕು ಸರ್?
ಹ್ಞೂ, ತೇವಾಂಶ ಬೇಕೇ ಬೇಕು ಸರ್. ಕಂಪಲ್ಸರಿ ಒಂದು ವಾರ ಅದು ತೇವಾಂಶ ಇದ್ರೆ ಚೆನ್ನಾಗಿ ಸರ್.
ಚೆನ್ನಾಗಿ.
ಹಾಕಿದ ಮೇಲೂ ಹಂಗಾದ್ರೆ ಎಲ್ಲ ಪೂರ್ತಿ.
ಕೆಲವು ರೈತರು ಕೇಳ್ತಾರೆ ಸರ್ ನಮಗೆ.
ಹ್ಞೂ ಸರ್.
ಕೆಲವರು ಯಾಕೆ ಹಸಿ ಏನ್ ಬೇಕಾಗಿಲ್ಲ ಸರ್, ಎಳ್ಕೊಂಡ್ಬಿಡ್ತದೆ ಸರ್, ನೀವರೆಲ್ಲ ಹಾಕೋದು ಅಂತಾರೆ. ಯಾವ್ದೇ ಒಂದ್ ಗಿಡಕ್ಕೆ ಹಾಕ್ಬೇಕಂದ್ರೆ ತೇವಾಂಶ ಇದ್ರೇನೆ ಸುತ್ತಲೂ ಹಳ್ಳಿ ಇದಾಗುತ್ತೆ ಸರ್.
ಸುತ್ತಲೂ ಹೌದು.
ಬುಡದಿಂದ 1 ಅಡಿಯಿಂದ 1.5 ಅಡಿ ಬಿಟ್ಟೆ ಹಾಕ್ಬೇಕು ಸರ್.
ಬೇಕು.
ಆ ತರ ಹಾಕೋದ್ರಿಂದ ನಿಮಗೆ ಬೆನಿಫಿಟ್ ಆಗುತ್ತೆ ಸರ್.
ಆಗುತ್ತೆ ಹೌದು.
ಎಳ್ಳುದ್ರದು ಮಿಳ್ಳುದ್ರದು ಎಲ್ಲ ಕಡಿಮೆ.
ಎಲ್ಲ ಕಡಿಮೆ ಒಂದ್ ಮರ ನಾವು ಟೆಸ್ಟ್ ಮಾಡಿದ್ವಿ ನೋಡಿ ಸರ್. ಮಿಳ್ಳಿ ದೇವ್ ದೊಡ್ಡ ಗೊನಿನೇ ಮಿಳ್ಳಿ ಆಗತ್ತೆ ಸರ್ ಬರೀ ಪೂರ್ತಿ. ಇವಾಗೆಲ್ಲ ಅರ್ಧ ಗೊನಿ ಮೇಲೆ ಕಾಯಿ ಹಿಡಿದು ಸರ್.
ಕಾಯಿ ಹಿಡ್ದೈತೆ.
ಕಾಯಿ ಹಿಡಿದು.
ಚೇಂಜಸ್ ಕಂಡೈತೆ ನಿಮ್ಗೆ?
ಚೇಂಜಸ್ ಏನು ಸರ್, ಅರ್ಧಕ್ಕರ್ಧ ಚೇಂಜಸ್ ಕಂಡ ಸರ್. ಆ ಮರ ಅಲ್ಲೇ ಐತಿ ಸರ್. ಮತ್ತೆ ಹಂಗ ನೋಡಕ್ ದೊಡ್ಡ ಮರ, ಒಳ್ಳೆ ಒಳ್ಳೆ ಗೊನಿ ಐತಿ.
ಅದೇ ಅದೇ.
ಅದ್ರಾಗ ಈಗ ಅರ್ಧ ಗೊನಿ ದೊಡ್ಡ ಕಾಯಿ ಸಿಕ್ಕತ್ತೆ. ಇನ್ನೂ ಅರ್ಧ ಗೊನಿ ಬೇಕು ಸರ್. ಅದು ಈಗ ಆರ್ಗಾನಿಕ್ ಆದ್ರಿಂದ ಇದು ಟೈಮ್ ತಗಂತ ಸರ್.
ಅದೇ ಅದೇ ಅದೇ.
ಅದು ಬಂದಾಗ ಇನ್ನೂ ಒಂದು ನೆಕ್ಸ್ಟ್ ಇಯರ್ವರೆಗೆ ಒಳ್ಳೆ ಚೆನ್ನಾಗಿ ಬರ್ತದೆ.
ಈಗ ಭೂಮಿಯಲ್ಲಿ ಎರೆಹುಳ ಚೆನ್ನಾಗಿ ಆಗಿದೆ ಸರ್?
ಆಗಿದೆ ಸರ್, ಎರೆಹುಳ ಚೆನ್ನಾಗಿದೆ sir.
Okay, thank you sir.
Thank you sir.